ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾನು ಈ ಒಂದು ಸಂಕಷ್ಟ ಚತುರ್ಥಿ ಅಂದ್ರೆ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜುಲೈ ತಿಂಗಳಲ್ಲಿ ಬರುವಂಥ ಸಂಕಷ್ಟ ಚತುರ್ಥಿಯನ್ನು, ಅದರ ಮಹತ್ವ, ಪೂಜೆ ವಿಧಾನ, ಅದರ ಪ್ರಯೋಜನವನ್ನು ನಾನು ನಿಮಗೆ ಈಗ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ಒಂದು ಸಂಕಷ್ಟ ಚತುರ್ಥಿ ವಿಶೇಷವಾಗಿ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟ ನಷ್ಟಗಳನ್ನು ನಾವು ಬಹುಬೇಗ ಒಂದು ನಮ್ಮ ಜೀವನದಿಂದ ಹೊಡೆದು ಹಾಕ್ಬೇಕಂತಂದ್ರೆ ನಮಗೆ ವಿಶೇಷವಾಗಿ ವಿಘ್ನ ವಿನಾಶಕ ಗಜಾನನ ಬೇಕು. ಗಜಾನನ ಜೊತೆಗೆ ಅವನ ಆಶೀರ್ವಾದನೂ ನಮಗಿರಬೇಕು. ಅವನ ಜೊತೆ ಜೊತೆಗೆ ಪಾರ್ವತಿ ಪರಮೇಶ್ವರರ ಸರ್ವಾನು ದೇವತೆಗಳ ನಮಗೆ ಅನುಗ್ರಹ ಆಗ್ಬೇಕಂತಂದ್ರೆ ಈ ಒಂದು ಆಷಾಢ ಮಾಸದಲ್ಲಿ ವಿಶೇಷವಾಗಿ ಈ ಒಂದು ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡಬೇಕು.
ಎಲ್ಲರಿಗೂ ಗೊತ್ತಿರೋ ಹಂಗೆ ನಮಗೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಲಿ, ಎಲ್ಲೇ ಒಂದು ಪೂಜೆ ಪುನಸ್ಕಾರ ಮಾಡಲಿ, ಮನೆ ಗೃಹ ಪ್ರವೇಶ ಮಾಡಲಿ, ನಾವು ಯಾವುದೇ ಒಂದು ಮನುಕುಲದೊಳಗೆ ಇದ್ಕೊಂಡು ಯಾವುದೇ ಪೂಜೆ ಮಾಡಲಿ, ನಾವು ಮುಖ್ಯ ಮೊದಲು ಈ ಒಂದು ವರಸಿದ್ಧಿ ವಿನಾಯಕ ವಕ್ರತುಂಡ ವಿನಾಯಕನಿಗೆ ನಾವು ಒಂದು ಪೂಜೆ ನಮಸ್ಕಾರ ಸಲ್ಲಿಸಿಬಿಟ್ಟು ಮುಂದೆ ಹೋಗ್ತೀವಿ. ಯಾಕಂತಂದ್ರೆ ಸರ್ವ ಕಾರ್ಯಗಳಲ್ಲಿ ವಿಘ್ನ ನಿವಾರಕನಾಗಿ ಕೆಲಸ ಮಾಡುವಂಥ ವಿಘ್ನ ವಿನಾಯಕ ಈ ಒಂದು ಮಹಾನ್ ಗಣಪತಿ ಅಂತ ಹೇಳ್ಬೋದು. ಆ ಕಾರಣಕ್ಕಾಗಿ ಈ ಒಂದು ಆಷಾಢ ಮಾಸದಲ್ಲಿ ವಿಶೇಷವಾಗಿ ಈ ಒಂದು ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡೋದ್ರಿಂದ ಆ ಒಂದು ಸರ್ವ ಕಾರ್ಯಗಳಲ್ಲಿ ಮೊದಲೇನು ಪೂಜೆ ಮಾಡ್ತೀವಲ್ಲ, ಆ ಪೂಜೆ ಫಲ ಎಷ್ಟಿರುತ್ತೋ ಅದರ ನೂರು ಪಟ್ಟು ಈ ಒಂದು ಆಷಾಢ ಮಾಸದಲ್ಲಿ ಈ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡಿದ್ರೆ ನಮ್ಮ ನಿಮ್ಮೆಲ್ಲರಿಗೂ ಆ ಒಂದು ಫಲ ಸಿಗ್ತೈತೆ. ಅಷ್ಟೇ ಒಂದು ಅನುಕೂಲಕಾರಿ ನಮ್ಮ ಜೀವನದಲ್ಲಿ ಎಲ್ಲ ಕಾರ್ಯಗಳು ಆಗ್ತಾವಂತ ಹೇಳ್ಬೋದು.
ಅದ್ರಾಗ ವಿಶೇಷವಾಗಿ ಈ ಆಷಾಢ ಮಾಸದಾಗ ಬರುವಂಥ ಈ ಸಂಕಷ್ಟ ಚತುರ್ಥಿ ವ್ರತವನ್ನು, ಗಜಾನನ ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬಹಳ ವಿಶೇಷವಾಗಿ ನಮಗೆಲ್ಲ ರೀತಿಯಿಂದ ಅನುಕೂಲಕಾರಿ ಮಾಡಿಕೊಡ್ತಾನಂತ ಹೇಳ್ಬೋದು. ಈ ಬಾರಿ ಗಜಾನನ ಸಂಕಷ್ಟ ಚತುರ್ಥಿ ಜುಲೈ ತಿಂಗಳು ಇಪ್ಪತ್ತ್ನಾಲ್ಕನೇ ತಾರೀಕು ಅಂದ್ರೆ ಬುಧವಾರ ದಿವಸ ಆಚರಿಸಲಾಗ್ತೈತಿ. ಗಜಾನನ ಸಂಕಷ್ಟ ಚತುರ್ಥಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪೂಜೆ ಮುಹೂರ್ತ ಯಾವುದು, ಗಜಾನನ ಸಂಕಷ್ಟ ಚತುರ್ಥಿ ಪೂಜೆ ವಿಧಿ ವಿಧಾನಗಳು ಯಾವುವು, ಗಜಾನನ ಸಂಕಷ್ಟ ಚತುರ್ಥಿ ಮಹತ್ವ ಮತ್ತು ಪೂಜೆ ಪ್ರಕರಣ ಪ್ರಯೋಜನಗಳೇನು ಅದನ್ನು ನೋಡ್ಕೊಳ್ಳೋಣ. ಸಂಕಷ್ಟ ಚತುರ್ಥಿ ಅಂದ್ರೆ ತೊಂದರೆಗಳನ್ನು ನಾಶ ಮಾಡುವ ವ್ರತ.
ನಮ್ಮ ಈ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಂದು ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತೆ. ಆಷಾಢ ಮಾಸದ ಸಂಕಷ್ಟ ಚತುರ್ಥಿಯನ್ನು ಗಜಾನನ ಸಂಕಷ್ಟ ಚತುರ್ಥಿ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಈ ವ್ರತವನ್ನು ಸೂರ್ಯೋದಯದಿಂದ ಚಂದ್ರೋದಯದವರೆಗೆ ಆಚರಿಸಲಾಗ್ತದೆ. ಸಂಕಷ್ಟ ಚತುರ್ಥಿ ಎಂದು ಸಂಜೆ ಗಣಪತಿಯ ಪೂಜೆ ಮಾಡಿ ರಾತ್ರಿ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಿ ಮಹಿಳೆಯರು ಈ ವ್ರತವನ್ನು ಮುಕ್ತಾಯಗೊಳಿಸ್ತಾರೆ. ಗಣೇಶನು ಗಜಾನನ ಸಂಕಷ್ಟ ಚತುರ್ಥಿಯಂದು ಉಪವಾಸ ಮಾಡುವವರ ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡ್ತಾನೆ ಅನ್ನುವ ಒಂದು ಬಲವಾದ ನಂಬಿಕೆ. ಮತ್ತು ಈ ಗಜಾನನ ಸಂಕಷ್ಟ ಚತುರ್ಥಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶುಭ ಮುಹೂರ್ತ ಪೂಜೆ ಮತ್ತು ವಿಧಾನ ಮಹತ್ವ ಕುರಿತು ತಿಳ್ಕೊಂಡು ಬರ್ರಿ. ಈಗ ಆಷಾಢ ಮಾಸದ ಗಜಾನನ ಸಂಕಷ್ಟ ಚತುರ್ಥಿಯನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜುಲೈ ಇಪ್ಪತ್ತ್ನಾಲ್ಕರಂದು ಬುಧವಾರ ದಿವಸ ಆಚರಿಸಲಾಗ್ತೈತಿ. ಈ ಆಶ್ ಈ ಮಾ ಆಷಾಢ ಮಾಸದಲ್ಲಿ ಭಗವಾನ್ ವಿಷ್ಣು ಯೋಗ ನಿದ್ರೆಗೆ ಹೋಗುವ ಮುನ್ನ ಸೃಷ್ಟಿಯ ಜವಾಬ್ದಾರಿಯನ್ನು ಶಿವನಿಗೆ ಒಪ್ಪಿಸಿ ಹೋಗ್ತಾನೆ ಅನ್ನೋ ಒಂದು, ಆದ್ದರಿಂದ ಈ ಅವಧಿಯಲ್ಲಿ ಹೆಚ್ಚಾಗಿ ಶಿವಪೂಜೆಯನ್ನು ಮಾಡಲಾಗ್ತೈತಿ. ಅದರ ಜೊತೆ ಜೊತೆಯಲ್ಲಿ ವಿಶೇಷವಾಗಿ ಈ ಗಣೇಶನನ್ನು ಭಗವಾನ್ ಶಿವನ ಮಗನಾಗಿದ್ದರಿಂದ ಈ ಮಾಸದಲ್ಲಿ ಗಣಪತಿಯನ್ನು ಪೂಜಿಸುವುದು ಹೆಚ್ಚು ಪ್ರಧಾನವಾಗಿರ್ತೈತಿ. ಈ ದಿನ ಗಣೇಶನನ್ನು ಪೂಜಿಸುವುದರಿಂದ ಎಲ್ಲ ವ್ಯಕ್ತಿಯು ಶಿವ, ಪಾರ್ವತಿ ಮತ್ತು ಗಣೇಶನ ಅನುಗ್ರಹವು ಕೂಡ ನಮಗೆ ದೊರೆತೈತೆ ಅಂತ ಹೇಳಿ ಒಂದು ನಂಬಿಕೆ ಐತಿ. ಗಣೇಶ ಪುರಾಣಗಳ ಪ್ರಕಾರ ಸಂಕಷ್ಟ ಚತುರ್ಥಿಯ ಉಪವಾಸ ಓರ್ವ ವ್ಯಕ್ತಿಯ ಎಲ್ಲ ರೀತಿಯ ದುಃಖಗಳನ್ನು ತೊಳೆದು ಹಾಕುವ ಅತ್ಯುತ್ತಮವೆಂದು ಪರಿಗಣಿಸಲಾಗ್ತೈತಿ. ಅಡೆತಡೆಗಳು ನಿವಾರಿಸುವ ಗಣೇಶನಿಂದ ಆಶೀರ್ವಾದ ಪಡೆಯುವ ವ್ಯಕ್ತಿಯ ಜೀವನದಲ್ಲಿ ಬರುವ ಎಲ್ಲ ರೀತಿಯ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದಾಗೈತಿ. ಈ ವ್ರತ ಮಹಿಮೆ ಓರ್ವ ವ್ಯಕ್ತಿಯ ಸಂತೋಷ ಮತ್ತು ಅದೃಷ್ಟವನ್ನು ಹೆಚ್ಚಿಸ್ತೈತಿ. ಗಣಪತಿಯು ನಿಮ್ಮ ದಾರಿಯಲ್ಲಿ ಬರುವ ಎಲ್ಲ ಅಡೆತಡೆಗಳನ್ನು ನಿವಾರಿಸ್ತಾನ ಮತ್ತು ಅವುಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾನ. ನಿಮ್ಮ ಯಾವುದೇ ಒಂದು ಕಾರ್ಯಗಳನ್ನು ಮಾಡಬೇಕಾತಪ್ಪ ಅಂತಂದ್ರೆ ಆ ಕಾರ್ಯಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾನ. ಎಲ್ಲ ರೀತಿಯಿಂದ ನಿಮಗೆ ಸಹಕಾರವನ್ನು ನೀಡ್ತಾನೆ. ಈ ಒಂದು ಗಣೇಶ ಸಂಕಷ್ಟ ಚತುರ್ಥಿಯನ್ನು ಮಾಡುವ ಒಂದು ವಿಧಾನವನ್ನು ನಿಮಗೆ ಹೇಳ್ತೀನಿ ನೋಡ್ರಿ. ಈಗ ಈ ದಿನ ಸೂರ್ಯೋದಯಕ್ಕಿಂತ ಮುನ್ನ ಎದ್ದು ಸ್ನಾನ ಮಾಡಿ ನಂತರ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಈಶಾನ್ಯ ದಿಕ್ಕಿನಲ್ಲಿ ಪೂಜೆ ಪೀಠವನ್ನು ಇರಿಸಿ ಅದರ ಮೇಲೆ ಕೆಂಪು ಅಥವಾ ಹಳದಿ ಬಣ್ಣದ ವಸ್ ಸ್ವಚ್ಛವಾದ ಬಟ್ಟೆಯನ್ನು ಹಾಕಿ ನಂತರ ಅದರ ಮೇಲೆ ಗಣೇಶನ ವಿಗ್ರಹ ಅಥವಾ ಗಣೇಶನ ಫೋಟೋವನ್ನು ಇಟ್ಟು ನಂತರ ಗಣೇಶನ ಜ್ಞಾನವನ್ನು ಧ್ಯಾನಿಸಿ ಮತ್ತು ಉಪವಾಸ ವ್ರತವನ್ನು ಮಾಡುತ್ತಾ ಪ್ರತಿಜ್ಞೆಯನ್ನು ತೆಗೆದುಕೊಳ್ಬೇಕು. ಈ ಗಣೇಶನ ಜ್ಞಾನ ಹೆಂಗೆ ಮಾಡಬೇಕಪ್ಪ ಅಂತಂದ್ರೆ, ಈಗ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ, ಹಿಂಗ ನಿಮ್ಮ ಗೊತ್ತಿರುವಷ್ಟು ಶ್ಲೋಕಗಳನ್ನು ಆ ಗಣಪನಿಗೆ ಹೇಳಿ ಉಪವಾಸ ವ್ರತ ಪ್ರ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೋಬೇಕು. ಈ ಸಮಯದಲ್ಲಿ ಗಣೇಶನಿಗೆ ನೀರು, ದರ್ಬೆ, ಅಕ್ಷತೆ, ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಅರ್ಪಿಸಿ ನಂತರ ನಂತರ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ನೂರ ಎಂಟು ಸರಿ ಜಪಿಸ್ತಾ ಗಣೇಶನಿಗೆ ಮೋತಿಚೂರು ಲಡ್ಡುಗಳನ್ನು ಅಥವಾ ಬೂಂದಿ ಅಥವಾ ಹಳದಿ ಮೋದಕಗಳನ್ನು ಅರ್ಪಿಸಿ ಗಣೇಶನ ಪೂಜೆಯ ನಂತರ ರಾತ್ರಿಯಲ್ಲಿ ಚಂದ್ರದೇವನನ್ನು ಪೂಜಿಸಿ ಚಂದ್ರದೇವನಿಗೆ ಹಾಲು, ಶ್ರೀಗಂಧ ಮತ್ತು ಜೇನುತುಪ್ಪದಿಂದ ಅರ್ಘ್ಯವನ್ನು ಅರ್ಪಿಸಿ ನಂತರ ನೀವು ಉಪವಾಸವನ್ನು ಮುಕ್ತಾಯಗೊಳಿಸಬೇಕು. ಈ ಥರ
ವಿಶೇಷವಾಗಿ ಈ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡುವಾಗ ನೀವು ವಿಘ್ನೇಶ್ವರನಿಗೆ ಏನು ನೈವೇದ್ಯ ಮಾಡಿರ್ತೀರಲ್ಲ ಸ್ನೇಹಿತರೆ, ಆ ನೈವೇದ್ಯವನ್ನು ಇನ್ನೊಂದು ಭಾಗವಾಗಿ ಒಂದು ಸಣ್ಣ ಒಂದು ಪ್ಲೇಟ್ನಲ್ಲಿ ಈ ಒಂದು ಮೂಷಕ ಅಂದ್ರೆ ಇಲಿ, ಇಲಿಗೂ ನೀವು ಕೂಡ ಒಂದು ನೈವೇದ್ಯವನ್ನು ಮಾಡಿ ನಿಮ್ಮ ಮನೆಯ ಯಾವುದೇ ಒಂದು ಮೂಲೆಯಲ್ಲಿ ಆಗಲಿ ಅಥವಾ ಇಲಿಗಳು ಎಲ್ಲಿರ್ತಾವೆ ಅಲ್ಲಿ ಹಾಕಿ ಬಂದ್ರೆ ನಿಮಗೆ ಇನ್ನೂ ನೂರಕ್ಕೆ ನೂರರಷ್ಟು ನೀವು ಮಾಡಿದಂಥ ಪೂಜಾ ಫಲ ದೊರೆಯುತ್ತೈತಿ. ಮತ್ತು ಹಾಗಾಗಿ ಆ ಮೂಷಿಕ ವಾಹನ ವಿಘ್ನೇಶ್ವರನ ಆಶೀರ್ವಾದ ನಿಮಗೆ ಸಂಪೂರ್ಣ ಆಗ್ತೈತೆ ಅಂತ ಹೇಳ್ಬೋದೈತಿ.
ವಿಶೇಷವಾಗಿ ಈ ಒಂದು ಸಂಕಷ್ಟ ಚತುರ್ಥಿಯನ್ನು ನಿಯಮಬದ್ಧವಾಗಿ ಕ್ರಮಬದ್ಧವಾಗಿ ನೀವು ಆಚರಿಸಿದ್ದೇ ಆದಲ್ಲಿ ನಿಮ್ಮ ಬದುಕಿನಲ್ಲಿ ಬರುವ ಎಲ್ಲ ಸಮಸ್ಯೆಗಳ ಕಷ್ಟ ನಷ್ಟಗಳಿಗೆ ನೀವು ಮುಕ್ತಿ ಹಾಡಬಹುದು ಅಂತ ಹೇಳ್ತೀನಿ. ಹಾಗಾಗಿ ವಿಶೇಷವಾಗಿ ಈಗ ನಾನು ಹೇಳಿದ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.